ಹೆನ್ನಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಕಾಚನಾಯಕನಹಳ್ಳಿ, ಆನೇಕಲ್ ತಾಲೂಕು, ಬೆಂಗಳೂರು 105 ಇದರ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆ ದಿನಾಂಕ 25/9/2024ರಂದು ನಡೆದ ಚುನಾವಣೆಯಲ್ಲಿ ಸ್ಪರ್ಧಿಸಿರುವ ಅಭ್ಯರ್ಥಿಗಳು ಒಟ್ಟು ಗಳಿಸಿದ ಮತಗಳ ಪಟ್ಟಿ. ಸಾಮಾನ್ಯ ಸ್ಥಾನ ಸಿ ಕೆಂಪೇಗೌಡ 124 ಮತ ಗಳಿಸಿರುತ್ತಾರೆ. CN Nagaraju 42 ಮತ ಗಳಿಸಿರುತ್ತಾರೆ. ವಿ ನಂದಕುಮಾರ್ 110, ವಿ ನಂದೀಶ್ 51, ಎಂ ಬಾಬು 128, ಜಿ ಮರಿಸ್ವಾಮಿ 116, ಮಂಜುನಾಥ 22, RK Ramesh 117, Veerabhadraswamy 18, Srikantaiah 29, Sriramareddy 108. ಇನ್ನು ಹಿಂದುಳಿದ ವರ್ಗ ಪ್ರವರ್ಗ ಎನಲ್ಲಿ ಕೃಷ್ಣಪ್ಪ 3 ಮತಗಳು, HV Nagaraju 60 ಮತಗಳು, ನಂಜಪ್ಪ 75 ಮತಗಳು.
ಚಪ್ಪಾಳೆ ಹೊಡೀರಪ್ಪ ಎಲ್ಲ.
ಮಹಿಳಾ ಮೀಸಲು ಸ್ಥಾನದಲ್ಲಿ ಕಲಾವತಿ ಸಿ 30 ಮತಗಳು, ಎಸ್ ನಾಗರತ್ನಮ್ಮ 129 ಮತಗಳು, ಬಿ ಪ್ರೇಮ 110 ಮತಗಳು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಕಾಚನಾಯಕನಹಳ್ಳಿ, ಆನೇಕಲ್ ತಾಲೂಕು, ಬೆಂಗಳೂರು 105 ಇದರ ಚುನಾವಣಾ ದಿನಾಂಕದಿಂದ ಮುಂದಿನ 5 ವರ್ಷಗಳ ಅವಧಿಗೆ ಆಡಳಿತ ಮಂಡಳಿಯ ನಿರ್ದೇಶಕರ ಆಯ್ಕೆಗಾಗಿ ದಿನಾಂಕ 25/9/2024ರಂದು ನಡೆದ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ ಅಭ್ಯರ್ಥಿಗಳ ಪೈಕಿ ಈ ಕೆಳಕಂಡ ಅಭ್ಯರ್ಥಿಗಳು ಅವರುಗಳ ಹೆಸರಿನ ಮುಂದೆ ನಮೂದಿಸಿರುವಷ್ಟು ಅತ್ಯಧಿಕ ಮತಗಳನ್ನು ಗಳಿಸಿ ಚುನಾವಣಾ ದಿನಾಂಕದಿಂದ ಮುಂದಿನ 5 ವರ್ಷಗಳ ಅವಧಿಗೆ ಸಂಘದ ಆಡಳಿತ ಮಂಡಳಿ ಸದಸ್ಯರುಗಳಾಗಿ ಆಯ್ಕೆಯಾಗಿರುತ್ತಾರೆ ಎಂಬುದಾಗಿ ರಿಟರ್ನಿಂಗ್ ಆಫೀಸರ್ BK ವಿದ್ಯಾರಾಣಿಯಾದ ನಾನು ಕರ್ನಾಟಕ ಸಹಕಾರ ಸಂಘಗಳ ನಿಯಮಗಳು 1960ರ ನಿಯಮ 14Y2ರಲ್ಲಿನ ನಿಯಮಾನುಸಾರ ಈ ಮೂಲಕ ಘೋಷಿಸುತ್ತೇನೆ. ಸಿ ಕೆಂಪೇಗೌಡ ಸಾಮಾನ್ಯ ಸ್ಥಾನ 124 ಮತಗಳು, ವಿ ನಂದಕುಮಾರ್ ಸಾಮಾನ್ಯ ಸ್ಥಾನ 110 ಮತಗಳು, ಎಂ ಬಾಬು ಸಾಮಾನ್ಯ ಸ್ಥಾನ 128 ಮತಗಳು, ಜಿ ಮರಿಸ್ವಾಮಿ ಸಾಮಾನ್ಯ ಸ್ಥಾನ 116 ಮತಗಳು, RK Ramesh ಸಾಮಾನ್ಯ ಸ್ಥಾನ 117 ಮತಗಳು, ಶ್ರೀರಾಮ್ ರೆಡ್ಡಿ ಸಾಮಾನ್ಯ ಸ್ಥಾನ 108 ಮತಗಳು. ನಂಜಪ್ಪ ಹಿಂದುಳಿದ ವರ್ಗ ಪ್ರವರ್ಗ ಎನಲ್ಲಿ 75 ಮತಗಳು ತಗೊಂಡಿರ್ತಾರೆ. ಇವರು ಆಡಳಿತ ಮಂಡಳಿಗೆ ಆಯ್ಕೆಯಾಗಿರುತ್ತಾರೆ. HV Babureddy ಹಿಂದುಳಿದ ವರ್ಗ ಪ್ರವರ್ಗ ಬಿನಲ್ಲಿ ಮತ್ತು HC Nagaraju ಪರಿಶಿಷ್ಟ ಜಾತಿಯಲ್ಲಿ, ಟಿ ತಿಪ್ಪೇಸ್ವಾಮಿಯವರು ಪರಿಶಿಷ್ಟ ಪಂಗಡದಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಎಸ್ ನಾಗರತ್ನಮ್ಮ ಮಹಿಳಾ ಮೀಸಲಲ್ಲಿ 129 ಮತಗಳು, ಬಿ ಪ್ರೇಮ ಮಹಿಳಾ ಮೀಸಲಲ್ಲಿ 110 ಮತಗಳನ್ನ ತೆಗೆದುಕೊಂಡು ಈಗಿನ ಆಡಳಿತ ಮಂಡಳಿಗೆ ಆಯ್ಕೆಯಾಗಿರುತ್ತಾರೆ. ಎಲ್ರಿಗೂ ವಂದನೆಗಳು. Congratulations to all. Thank you.
ವ್ಯವಸಾಯ ಸೇವಾ ಸಹಕಾರ ಸಂಘ 2024ರಿಂದ 2029ನೇ 5 ವರ್ಷದ ಸಾಲಿಗೆ ನಡೆದ ಚುನಾವಣೆಯಲ್ಲಿ ನಮ್ಮ ಹೆನ್ನಾಗರ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಸೇರಿದ ಹೆಬ್ಬಗೋಡಿ ನಗರಸಭೆ, ಬೊಮ್ಮಸಂದ್ರ ಪುರಸಭೆ ಮತ್ತು ಹೆನ್ನಾಗರ ಪಂಚಾಯಿತಿ ವ್ಯಾಪ್ತಿಯ 12 ಜನ ಇವತ್ತು ಆಯ್ಕೆಯಾಗಿದ್ದಾರೆ. ಅದರಲ್ಲಿ HC Nagaraj ಅವರು SC ಕ್ಷೇತ್ರದಿಂದ ಅವಿರೋಧ ಆಯ್ಕೆಯಾಗಿದ್ದಾರೆ. HV Babureddy ಅವರು BCMB ಕ್ಷೇತ್ರದಿಂದ ಅವಿರೋಧ ಆಯ್ಕೆಯಾಗಿದ್ದಾರೆ. ನಮ್ಮ ಅಡ್ವೊಕೇಟ್ ಆದಂಥ ತಿಪ್ಪೇಸ್ವಾಮಿ ಅವರು ST ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ಈ ದಿನ ನಡೆದಂಥ ಚುನಾವಣೆಯಲ್ಲಿ RK Ramesh ಅಣ್ಣವರು ಜನರಲ್ಲಿಂದ 6 ಜನ ಆಯ್ಕೆಯಾಗಿದ್ದೀವಿ.
RK Ramesh ಅಣ್ಣವರು ಮತ್ತು ಎಂ ಬಾಬು ಆದ ನಾನು ಮತ್ತು ನಂದಕುಮಾರ್ ಅವರು ಮತ್ತು ಕೆಂಪೇಗೌಡರು ಇನ್ನಕ್ಕಿ, ಹೆಬ್ಬಗೋಡಿ ಶ್ರೀರಾಮ್ ರೆಡ್ಡಿಯವರು, ಹೊಸಳ್ಳಿ ನಮ್ಮ ಮರಿಸ್ವಾಮಿ ಅವರು ಮಾಜಿ ಚೇರ್ಮನ್ ಅವರು ಗೆದ್ದಿದ್ದಾರೆ. ಮತ್ತು BCMA ಕ್ಷೇತ್ರದಿಂದ ನಮ್ಮ ಮಾಸ್ತನಹಳ್ಳಿ ಗ್ರಾಮದ ನಂಜಪ್ಪನವರು ಆಯ್ಕೆಯಾಗಿದ್ದಾರೆ. ಮಹಿಳಾ ಕ್ಷೇತ್ರದಿಂದ ನಮ್ಮ ಶಾಸಕರವರ ಸಹೋದರಿಯಾದಂಥ ಪ್ರೇಮ ರಾಮಚಂದ್ರಪ್ಪನವರು ಮತ್ತು ನಮ್ಮ ಮಾಜಿ ಅಧ್ಯಕ್ಷರಾದಂಥ ಭದ್ರಾರೆಡ್ಡಿಯವರ ಧರ್ಮಪತ್ನಿಯಾದಂಥ ನಾಗರತ್ನಮ್ಮ ಅವರು ಬೊಮ್ಮಸಂದ್ರ ಪುರಸಭೆ ಕಂಟೆಸ್ಟ್ ಮಾಡಿದರು. ಅವರು ನಾಗರತ್ನಮ್ಮ ಅವರು ಆಯ್ಕೆಯಾಗಿದ್ದಾರೆ. ಈಗ ಹಿಂದೆನೂ ಸಹ ನಾವು ಇದರಲ್ಲಿ ಒಂದು 7ರಿಂದ 8 ಜನ ಸ್ಪರ್ಧೆ ಮಾಡಿದ್ವಿ. ಮತ್ತು ಈಗ ಮತ್ತೆ ಜನ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಮತದಾರರು, ರೈತ ಬಾಂಧವರು ನಮ್ಮನ್ನು ಗೆಲ್ಲಿಸಿದ್ದಾರೆ. 5 ವರ್ಷದಲ್ಲಿ ನಾವು ಅನೇಕ ಯೋಜನೆಗಳನ್ನು ನಂಬ್ಕೊಂಡಿದ್ದೇವೆ. ಮೊದಲಿಗೆ ಈ ಬಿಲ್ಡಿಂಗನ್ನು ಕೆಡವಿ 40 ಲಕ್ಷ ಸ್ಯಾಂಕ್ಷನ್ ಆಗಿದೆ ನಬಾರ್ಡಿಂದ. ಒಂದು ಹೊಸ ಬಿಲ್ಡಿಂಗ್ ಕಟ್ತೀವಿ, ಕೆಳಗಡೆ ಗೋಡನ್ನು, ಮೇಲೆ ಆಫೀಸ್ ರೂಮು ಮತ್ತು ಬ್ಯಾಂಕಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಪಿಗ್ಮಿ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಸ್ಟ್ಯಾಂಪು ಈ ಸ್ಟ್ಯಾಂಪ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಮತ್ತು ಪಾಣಿ ಕೇಂದ್ರ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಈಗಾಗಲೇ ನಾವು ಸುಮಾರು 25 ವರ್ಷಗಳಿಂದ ಪ್ರೈವೇಟವರು ನಡೆಸ್ತಾಯಿದ್ರು ಈ ಒಂದು ಫೇರ್ ಪ್ರೈಸ್ ಶಾಪ್ಸ್ನ, ನ್ಯಾಯಬೆಲೆ ಅಂಗಡಿಗಳನ್ನ. ಅವುಗಳನ್ನ ನಾವು ಸತತ 5 ವರ್ಷಗಳ ಕಾಲ ಕೋರ್ಟ್ನಲ್ಲಿ ಹೋರಾಟ ಮಾಡಿ ನೋಟಿಫಿಕೇಷನ್ ಮಾಡಿಸಿ ಮತ್ತು ನಮ್ಮ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ನಾವು 4 ಅಂಗಡಿ ಪಡ್ಕೊಂಡು ಮತ್ತು ಈಗ DC ಕೋರ್ಟ್ಗೆ ಹೋದರು, ಅಲ್ಲಿ ಅಪೀಲಲ್ಲಿ ಗೆದ್ಕೊಂಡು ಹೈಕೋರ್ಟಲ್ಲಿ ಸಹ ನಾವು ನಮ್ಮ ಪರವಾಗಿ ಆಯ್ಕೆ, ನಮ್ಮ ಪರವಾಗಿ ಈಗ ಆದೇಶ ಮಾಡಿಸ್ಕೊಂಡು ಬಂದು ರೈತರ ಹತ್ರ ಅವರು ಸುಲಿಗೆ ಮಾಡ್ತಾಯಿದ್ರು. ಹಿಂದೆ ಇದ್ದಂಥ ನ್ಯಾಯಬೆಲೆ ಅಂಗಡಿಗಳವರು ಒಂದು ಕಾರ್ಡ್ಗೆ 100 ರೂಪಾಯಿ ಇಸ್ಕೊತಾಯಿದ್ರು. ಈಗ ನಾವು ಫ್ರೀಯಾಗಿ ಪ್ರತಿಯೊಂದು ಗ್ರಾಮದಲ್ಲಿ ಈ ಒಂದು ಏನು ನಾವು ಹೇಳಿದ್ವಿ, ಹೆಬ್ಬಗೋಡಿ ನಗರಸಭೆ, ಬೊಮ್ಮಸಂದ್ರ ಪುರಸಭೆ ಮತ್ತು ಹೆನ್ನಾಗರ ಪಂಚಾಯಿತಿ ಪೂರ್ತಿ ನಾವೇ 5 ಅಂಗಡಿಗಳ ಮುಖಾಂತರ ಆಹಾರ ಧಾನ್ಯಗಳನ್ನು 10,000 ಕಾರ್ಡು ನಮ್ಮ ಕರ್ನಾಟಕದಲ್ಲೇ ಹೈಯೆಸ್ಟು ನಮ್ಮ ಹೆನ್ನಾಗರ VSSNಗಿರೋದು. 10,000 ಕಾರ್ಡ್ಗೂ ಸಹ ಸಮರ್ಪಕವಾಗಿ ಎಲ್ಲ ಬಡವರಿಗೂ ಆಹಾರ ಧಾನ್ಯಗಳನ್ನು ಏನು ಸರ್ಕಾರದಿಂದ ಬರ್ತಾಯಿದೆ ಸೌಲಭ್ಯಗಳನ್ನು ಕೊಡ್ತಾಯಿದ್ದೀವಿ. ಮುಂದಿನ ದಿನದಲ್ಲಿ KCC loans ಈಗ ಸರ್ಕಾರ 3 ಲಕ್ಷದವರೆಗೂ ಪಾಣಿ ತಗೊಂಡು ಫ್ರೀ 0%ನಲ್ಲಿ ಈ ಒಂದು ಲೋನ್ ಕೊಡ್ತಾಯಿದ್ದಾರೆ, ಅವುಗಳನ್ನ ತಲುಪಿಸ್ತೀವಿ. ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ನಿರ್ದೇಶಕರ ಜೊತೆಯಲ್ಲಿ ಸಮರ್ಪಕವಾಗಿ ಚರ್ಚೆ ಮಾಡಿ ನಾವು ಈ ಒಂದು ರೈತರಿಗೆ ಉತ್ತಮ ಸೇವೆ ಕಲ್ಪಿಸಿಕೊಡಲು ನಾವು ಸದಾ ಸಿದ್ಧರಾಗಿರ್ತೀವಿ ಅಂತ ಹೇಳಿ ಇವತ್ತು ಆಯ್ಕೆ ಮಾಡಿದ ಎಲ್ಲ ನಮ್ಮ ಸಂಘದ ಸದಸ್ಯರಿಗೆ, ರೈತರಿಗೆ, ನಮ್ಮ ಸ್ನೇಹಿತರಿಗೆ, ಹಿರಿಯರಿಗೆ ಎಲ್ಲ ವಂದಿಸುತ್ತಾ, ನಮ್ಮನ್ನು ಅಭಿನಂದಿಸಲು ಬಂದಂಥ ಎಲ್ಲ ನಮ್ಮ ಅಭಿಮಾನಿಗಳಿಗೆ ಮತ್ತು ಸ್ನೇಹಿತರಿಗೆ, ಹಿರಿಯರಿಗೆ, ಕಿರಿಯರಿಗೆ ಮತ್ತು ಬೆಳಗ್ಗೆನಿಂದನೂ ಸಹ ಸಹಕಾರ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಎಲ್ಲರೂ ಸಹ ಉತ್ತಮವಾಗಿ ಒಂದು ಕೆಲಸ ಮಾಡಿ ಈ ಒಂದು ಚುನಾವಣೆ ಪ್ರಕ್ರಿಯೆಯನ್ನು ನಡೆಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಹ ವಂದನೆಗಳನ್ನು ತಮ್ಮ ಮುಖಾಂತರ ಅರ್ಪಿಸ್ತಾ ಇದ್ದೇವೆ.
ಹಾಪ್ಕಾಮ್ಸ್ನ ಮಾಜಿ ಅಧ್ಯಕ್ಷರಾದಂಥ ಹಾಗೂ ನಮ್ಮ VSSN ಮಾಜಿ ಅಧ್ಯಕ್ಷರು, ಈಗ ಮುಂದೆ ಕೂಡ ಅವರೇ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಏನು ಇವತ್ತು ನಡೆದಂಥ ಚುನಾವಣೆಯಲ್ಲಿ 12 ಸ್ಥಾನಗಳಿಗೆ ನಡಿಬೇಕಾಗಿತ್ತು ಚುನಾವಣೆ. 3 ಜನ ಅವಿರೋಧವಾಗಿ ಆಯ್ಕೆ ಆಗಿದ್ದರು. ಇವತ್ತು 9 ಸ್ಥಾನಗಳಿಗೆ ಚುನಾವಣೆ ನಡೀತು. 9 ಸ್ಥಾನಗಳು ಕೂಡ ನಮ್ಮ ಏನು ಸಿಂಡಿಕೇಟ್ ಇತ್ತು, ನಮ್ಮ ಸಿಂಡಿಕೇಟು 9 ಸ್ಥಾನಗಳನ್ನ ಗೆದ್ಕೊಂಡಿದೆ. ಮೊದಲನೇದಾಗಿ ಈ ಸಂಘದ ಸದಸ್ಯರಿಗೆ ಎಲ್ಲರಿಗೂ ಕೂಡ ವೈಯಕ್ತಿಕವಾಗಿ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಇವತ್ತು ಆಯ್ಕೆ ಆಗಿರುವಂಥ ಎಲ್ಲ ನಿರ್ದೇಶಕರು ಏನು ಹೆನ್ನಾಗರ ವ್ಯವಸಾಯ ಸೇವಾ ಸಹಕಾರ ಸಂಘದವರು ಸಂಘನ ಒಂದು ಉತ್ತಮವಾದ ಮಟ್ಟಕ್ಕೆ ಕೊಂಡೊಯ್ದು, ಏನು ಇವತ್ತು ನಮ್ಮ ಬಾಬಣ್ಣವರು ಏನು ಹೇಳಿದ್ದಾರೆ ಕೆಲಸಗಳೆಲ್ಲನೂ ಅದನ್ನೆಲ್ಲ ಮುಂದುವರಿಸಿ ಒಂದು ಉತ್ತಮವಾದ ಹೆಸರನ್ನ ತಂದುಕೊಡಲಿ ಈ ಭಾಗಕ್ಕೆ ಅಂತೇಳಿ ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೀನಿ.